ಸ್ಮೃತಿಪುರಾಣಾನಾಂ ಆಲಯಂ ಕರುಣಾಲಯಂ ನಮಾಮಿ ಭಗವತ್ಪಾದಶಂಕರಂ ಲೋಕಶಂಕರಂ. ಗೋವಿನ ರಕ್ಷಣೆ ಹಿಂದೆ ಧರ್ಮದ ರಕ್ಷಣೆ ಇದೆ. ಹಾಗೆ ಗೋವಿನ ವಿನಾಶದ ಹಿಂದೆ ಧರ್ಮದ ವಿನಾಶವೂ ಇದೆ. ಇವತ್ತು ನಾವು ಕಾಣ್ತಾ ಇದ್ದೀವಿ, ಎಲ್ಲೆಲ್ಲಿ ಗೋಹತ್ಯೆ ಅಥವಾ ಗೋವಿನ ಮಾಂಸದ ವ್ಯಾಪಾರ ಇತ್ಯಾದಿ ನಡೀತಾ ಇದ್ದಾವೆ, ಅಲ್ಲೆಲ್ಲ ಧರ್ಮದ ನಾಶ ಆಗ್ತಿರೋದು ನಾವು ಕಾಣ್ತೇವೆ. ಹಾಗೆ ಎಲ್ಲಿ ಅದರ ಸಂರಕ್ಷಣೆ ಆಗ್ತದೆ ಅಲ್ಲಿ ಧರ್ಮ ಸಂರಕ್ಷಣೆ ಆಗೋದನ್ನು ನಾವು ಕಾಣ್ತೇವೆ. ಇದೊಂದು ವ್ಯಾವಹಾರಿಕ ವಿಷಯ. ಆದರೆ ಸ್ವಲ್ಪ ಶಾಸ್ತ್ರೀಯ ವಿಷಯಕ್ಕೆ ಹೋದರೆ, ಯಾರ ಮನೇಲಿ ಗೋವಿದೆಯೋ ಅವ್ರ ಮನೆಯಲ್ಲಿ ದೇವರ ಪೂಜೆ, ಯಜ್ಞ ಇವುಗಳೆಲ್ಲ ಸರಿಯಾಗಿ ನಡೀತವೆ. ಏನಾದರೂ ವಿಶೇಷ ಸಂದರ್ಭ ಬಂದಾಗ ಪಂಚಗವ್ಯ, ಪಂಚಾಮೃತ ಎಲ್ಲ ಸರಿಯಾಗಿ ನಡೀತದೆ. ಎಲ್ಲಿ ಗೋಶಾಲೆ ಯಾರ ಮನೆಯಲ್ಲಿಲ್ಲ ಅಲ್ಲಿ ಈ ಥರ ಆಚರಣೆಗಳು ಅಷ್ಟು ಸರಿಯಾಗಿ ನಡೆಯೋದಿಲ್ಲ ಅಥವಾ ಕೆಲವೊಮ್ಮೆ ನಡೆಯೋದೇ ಇಲ್ಲ. ಹಾಗಾಗಿ ಗೋವಿನ ರಕ್ಷಣೆ ಹಿಂದೆ ಧರ್ಮದ ರಕ್ಷಣೆ ಇದೆ, ಗೋವಿನ ವಿನಾಶದ ಹಿಂದೆ ಧರ್ಮದ ವಿನಾಶ ಇದೆ. ಯಾಕಂದರೆ ಗೋತಳಿ, ಭಾರತೀಯ ಗೋತಳಿ ಕ್ರಮೇಣ ಕ್ಷೀಣಿಸ್ತಾ ಇರುವಂಥ ಒಂದು ಕಾಲ ಈಗ. ರಕ್ಷಣೆ ಬಗ್ಗೆ ಜಾಗೃತಿಯೂ ಆಗಿದೆ, ಅದರ ಬಗ್ಗೆ ಬಹಳ ಸಂತೋಷ. ಆದರೆ ಅದು ಎಷ್ಟು ಕ್ಷೀಣಿಸ್ತಾ ಹೋಗ್ತದೆ ಅಷ್ಟಷ್ಟು ಮನುಷ್ಯನ ಆರೋಗ್ಯ ಕೂಡ ಕ್ಷೀಣಿಸ್ತದೆ. ಡಾಕ್ಟರ್ ಹೇಳ್ತಾರೆ, ನೀವು ಬೆಂಗಳೂರಿನಲ್ಲಿ ಎರಡು ಲೋಟ ಹಾಲು ಕುಡಿಯೋದು ಮಠದಲ್ಲಿ ಒಂದು ಲೋಟ ಹಾಲು ಕುಡಿಯೋದು ಸಮ ಸಮ ಅಂತ. ಅಲ್ಲಿ ಬೇರೆ ತಳಿಯ ಹಾಲು ಬರ್ತದೆ. ಅಂದರೆ ಅಷ್ಟು ಅದಷ್ಟು ಪೌಷ್ಟಿಕಾಂಶ ಕಡಿಮೆ ಇರ್ತದೆ ಅಂತ ಆಯುರ್ವೇದದ ವೈದ್ಯರು ಕೂಡ ಅದನ್ನು ಹೇಳ್ತಾರೆ. ನಿಮ್ ಪ್ರತ್ಯಕ್ಷ ನೋಡಿದ್ರೆ ಗೊತ್ತಾಗ್ತದೆ, ಜರ್ಸಿ ಗೋವಿನ ಹಾಲಿನಲ್ಲಿ ತುಪ್ಪ ಹೆಚ್ಚು ಮಾಡ್ಲಿಕ್ಕೆ ಬರ್ತದೆ, ದೇಶಿ ಗೋವಿನ ತೆರಳಿನ ಹಾಲಿನಲ್ಲಿ ತುಪ್ಪ ಹೆಚ್ಚು ಮಾಡ್ಲಿಕ್ಕೆ ಬರ್ತದೆ. ಎಲ್ಲರಿಗೂ ಗೊತ್ತಿರೋ ವಿಷಯ. ಮೊಸರಿಂದ ಬೆಣ್ಣೆ ಹೆಚ್ಚಿಗೆ ಬರೋದೇ ಇಲ್ಲ ಅದರಲ್ಲಿ. ಹೀಗಾಗಿ ದೇಶಿ ಗೋವಿನ ತಳಿಯನ್ನು ಉಳಿಸುವಂಥ ಬೆಳೆಸುವಂಥ ಕೆಲಸ, ಎಲ್ಲ ಗೋವುಗಳನ್ನ ರಕ್ಷಣೆ ಮಾಡೋಣ, ಎಲ್ಲದಕ್ಕೂ ಗೌರವ ಕೊಡೋಣ. ಅದು ದೇಶಿ ತಳಿಗೆ ಹೆಚ್ಚು ಮಹತ್ವ. ಅಂತೂ ಗೋವಿನ ಸಂರಕ್ಷಣೆ ಎಲ್ಲ ಹಬ್ಬದಲ್ಲಿ ಆಗಬೇಕು ಅಂತ ಒಂದು ಏನೋ ಒಂದು ಬಂತ ಮನಸ್ಸಿನಲ್ಲಿ, ಅದು ನೀವೆಲ್ಲ ಸೇರಿ ಸಹಕಾರಗೊಳಿಸ್ತಾ ಇದ್ದೀರಿ, ಬಹಳ ಸಂತೋಷ.